ಬಸ್ ಒಂದ್ ಸ್ವಲ್ಪ ಕಾರ್ನ ಟಚ್ ಮಾಡ್ಕೊಂಡು ಹೋದ.
ಬನ್ನಿ ಸರ್, ಹ್ಞೂ ಬನ್ನಿ ಸರ್, ಆಯ್ತು. ನಿಲ್ಸಿದ್ರ ಅವರು ಸರ್ ನೋಡಿ, ಆರ್ ಎಂ ಸಿ ನಿಲ್ಲಿಸ್ತೀನಿ ಅಂದ್ರೆ ನೀವು ಆರ್ ಎಂ
ರಿಪೋರ್ಟ್ ಕ್ಲೋಸ್ ಆಗಿದೆ, ನಾನು ಏನ್ ರಿಪೋರ್ಟ್ ತೆಗಿಲಿ ಇವಾಗ?
ಕಂಪ್ಲೇಂಟ್ ಆಗ್ಲಿ, ನಮ್ಗೆ ಏನು ಬೇಡ, ಒಂದ್ ರೂಪಾಯಿ ನಿಮ್ ಕರೆಕ್ಟ್ ಆಗಿ ಜನಗಳನ್ನ ನೋಡ್ಸಿ. ಆಯ್ತು ಬನ್ರಿ. ಯಾವ
ಅಣ್ಣ ಒಂದ್ ನಿಮಿಷ, ಇದು ಬಣ್ಣ ಅಲ್ವಾ ಅಣ್ಣ? ಇದು ಬಣ್ಣ ಅಲ್ವಾ ಅಣ್ಣ ಇದು?
ನೀವೆಲ್ಲೂ ಹೇಳಿಲ್ಲ ಅವ್ರ ನಂಬರ್. ಆಯ್ತು ಸರ್, ಡಿಪೋ ಮ್ಯಾನೇಜರ್ ಹೊಡ್ಕೊ ಹೋಯ್ತಾ ಇರ್ತೀವಿ ನಾವು, ಓಡ್ ಬರೋದು ಹಿಂದೆ. ಆಯ್ತು, ಅದೇ ರ್ಯಾಶ್ ಡ್ರೈವಿಂಗ್ ಮಾಡ್ಬೇಕಾದ್ರೆ ಜನಗಳಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ ನಿಮ್ಗೆ?
ಫೋನಲ್ಲಿ ವಿಡಿಯೋ ಮಾಡ್ಕೊಂಡಿದ್ದಕ್ಕೆ
ಎಲ್ಲ ಇದೆ ಸರ್.
ನಿಲ್ಸ್ಬಿಟ್ಟು ಅಲ್ಲೇ ಕೇಳಿ ಇದ್ ಮಾಡೋದು.
ಅಲ್ಲೇ ಸಾರಿ ಕೇಳ್ಬಿಟ್ಟು. ಮೊದಲನೇ ತಪ್ಪು ಏನಂದ್ರೆ ಡಿಪೋ ಮ್ಯಾನೇಜರ್ಗಳು ಅಂತವ್ರನ್ನೆಲ್ಲ ತೆಗ್ದಾಕ್ಬೇಕು.
ಇಂಥವ್ರ ತಪ್ಪನ್ನ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಇದನ್ನ ವ್ಲಾಗ್ ಆಗಿ ಹಾಕ್ತಾ ಇದ್ದೀನಿ.
Hi hello, welcome back to my YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಜನಂತೆ ನಿನ್ನ ಹೊತ್ತು ತಿರುಗಿಸಲೇನು.
ಇವತ್ತು ಬ್ಲಾಗ್ ಮಾಡೋ ಇಂಟೆನ್ಷನೇ ಇರಲಿಲ್ಲ. ಬಸ್ ಒಂದ್ ಸ್ವಲ್ಪ ಕಾರ್ನ ಟಚ್ ಮಾಡ್ಕೊಂಡು ಹೋದ. ಯಾಕೆ ಹಂಗೆ ಮಾಡಿದ್ರಿ ಅಂತ ಕೇಳಿದ್ರೆ ಎಷ್ಟು ಬೇಜವಾಬ್ದಾರಿತನದಿಂದ ನಡ್ಕೊತಾರೆ ಅನ್ನೋದನ್ನ ರೆಕಾರ್ಡ್ ಮಾಡಿದೆ. ಸೊ ಅದನ್ನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಬ್ಲಾಗ್ ಮಾಡ್ತಿರೋದು. ಸೊ ನೋಡಿ, ನಿಮಗೇನು ಅನ್ಸುತ್ತೆ ಅಂತ ತಿಳಿಸಿ. ಅವ್ರು ಮಾತಾಡಿರೋದನ್ನ ಹಾಕ್ತೀನಿ.
ನಾನು ಗಾಡಿ ಟಚ್ ಆಗಿಲ್ಲ, ಟಚ್ ಆಗಿಲ್ದೆ ಬನ್ನಿ.
ಬನ್ನಿ ಸರ್, ತೋರಿಸ್ತೀನಿ. ಬನ್ನಿ ಸರ್, ತೋರಿಸ್ತೀನಿ.
ಬನ್ನಿ ಸರ್, ಆಯ್ತು.
ನೋಡಿ ಸರ್, ಏನ್ ಸರ್ ಇದು? ಏನ್ ಸರ್ ಇದು? ನಿಮ್ ಬಸ್ ಅಲ್ವಾ ಮಾರ್ಕ್ ಇದು? ನೋಡಿ, ಮಾರ್ಕ್ ನೋಡಿ.
ಆಯ್ತು ಸರ್, ಏನಾಗೈತೆ ಇದು? ಏನಾಗೈತು?
ಇವಾಗ ಹಾಕ್ಸಿರೋದು ಹೊಸದು. ನಾನು ಇದನ್ನ
ಟಚ್ ಆಗೋದು ಅಂದ್ರೆ ನಿಂಗೆ ಲೈಸೆನ್ಸ್ ಕೊಟ್ಟಿಲ್ವಾ? ಲೈಸೆನ್ಸ್ ಕೊಟ್ಟಿಲ್ವಾ ನಿನ್ಗೆ?
ಸರ್, ಲೆಫ್ಟ್ ಸೈಡ್ ಅಲ್ಲಿ ನುಗ್ಗಿದೆ.
ಇದೀವಿ ಎಲ್ಲ.
ಅಂದ್ಬಿಟ್ಟಲ್ಲ, ಮಿರರ್ ಹೆಂಗ್ ಟಚ್ ಐತೆ?
ಬಸ್ ಸ್ಟ್ಯಾಂಡ್ ಅಲ್ಲ, ಪೊಲೀಸ್ ಸ್ಟೇಷನ್ ಈಗ ಡೈರೆಕ್ಟ್. ಎಲ್ಲಿಂದ ಗೊತ್ತಾ? ಸಿಗ್ನಲ್ ಇಂದ ಇಲ್ಲಿವರೆಗೂ. ಇಲ್ಲಿ ನೋಡಿ, ಬನ್ನಿ ಸರ್, ಇವಾಗ ರೆಡಿ ಮಾಡ್ಸಿರೋದು ಇದನ್ನ. ಸಿಗ್ನಲ್ ಇಂದ ಇಲ್ಲಿವರೆಗೂ ಬಂದಿದೀವಿ ನಾವು. ಸರ್, ಸರ್ ತೆಗ್ಸಿ ಸರ್, ಕ್ಯಾಮ್ರಾ ತೆಗ್ಸಿ ಸರ್, ನಾವು ಇರ್ತೀವಿ.
ನೋಡಿ ಸರ್, ಅಟ್ಲೀಸ್ಟ್ ನಿಲ್ಸ್ಬಿಟ್ಟು ಹೆಂಗ್ ಬೇಕೋ ಹಂಗ್ ಮಾಡ್ತಾರೆ ಸರ್.
ಈಗ ಬಸ್ ಸ್ಟ್ಯಾಂಡ್ ಬಸ್ ಹೋಗ್ಬೇಕಾಗಿರೋದು.
ನಿಲ್ಸಿದ್ರ ಅವರು ಸರ್ ನೋಡಿ, ಆರ್ ಎಂ ಸಿ ಹತ್ರ ನಿಲ್ಲಿಸ್ತೀನಿ ಅಂದ್ರು ಇವ್ರು.
ಸರ್, ನೀವ್ ಹೇಳಿದ್ರೆ ಇಲ್ವಾ?
ಮತ್ತೆ ನೀವೇ ನಿಲ್ಲಿಸ್ತೀನಿ ಅಂತ ಯಾಕೆ ಮುಂದೆ ಬಂದ್ರಿ ನೀವು? ಹಾ, ನೀವ್ ನಿಲ್ಸಿದ್ರ ಆರ್ ಎಂ ಸಿ ನಿಲ್ಲಿಸ್ತೀನಿ ಅಂದ್ರ? ನೀವು ಆರ್ ಎಂ ಸಿ ನಿಲ್ಲಿಸ್ತೀನಿ ಅಂದ್ರ?
ಕೆಲಸ ಮಾಡಪ್ಪ.
ಹೇಳಿ ಸರ್ ಅವ್ರ್ನ.
ಬೇರೆ ಬಸ್ ಕಳ್ಸಪ್ಪ, ಹೋಯ್ತಾರೆ.
ಸರ್, ಬಸ್ ಸ್ಟ್ಯಾಂಡ್ ಬಿಟ್ಟು ಬರ್ತೀವಿ, ತೊಂದರೆ ಆಗ್ತದೆ, ಜನ ಜಾಸ್ತಿ.
ಗಾಡಿ ಬರ್ತಾವ.
ಬಿಡಿ.
ತೊಂದ್ರೆ ಇಲ್ಲ.
ಹಂಗಾಗಲ್ವಲ್ಲ.
ಬನ್ನಿ, ಸ್ಟೇಷನ್ ಇನ್ಸೂರೆನ್ಸ್ ಕ್ಲೇಮ್ ಮಾಡ್ಕೊಳ್ಳಿ, ಬನ್ನಿ.
ಬನ್ನಿ, ಆಯ್ತು ಬನ್ನಿ.
ಮಾಡಿ ಇನ್ಸೂರೆನ್ಸ್ ಕ್ಲಿಯರ್ ಮಾಡಿ ಸರ್.
ರಿಪೋರ್ಟ್ ಕ್ಲೋಸ್ ಆಗಿದೆ, ನಾನು ಏನ್ ರಿಪೋರ್ಟ್ ತೆಗಿಲಿ ಇವಾಗ?
ಕಂಪ್ಲೇಂಟ್ ಆಗ್ಲಿ, ನನ್ಗೆ ಏನು ಬೇಡ, ಒಂದ್ ರೂಪಾಯಿ.
ಮಾಡಿ ಮಾಡಿ ಸರ್, ಒಂದು ಆಯ್ತು ಮಾಡಿ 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 ನಿಮ್ ಜನ ಅವ್ರ ಮಾಡಿ ಮಾಡಿ ಸರ್.
ನಿಮ್ ಕರೆಕ್ಟ್ ಆಗಿ ಜನಗಳನ್ನ ನೋಡ್ಸಿ. ಆಯ್ತು ಬನ್ರಿ. ಯಾವ ಡಿಪೋ ನಿಮ್ದು?
ನಂಜನಗೂಡು ಸರ್, ನಂಜನಗೂಡು.
ನಂಜನಗೂಡ್ depot.
ಕೊಡಿ number, ಡಿಪೋ ಮ್ಯಾನೇಜರ್ ನಂಬರ್ ಕೊಡ್ರಿ, ಕೊಡ್ರಿ ನಂಬರ್ ಕೊಡ್ರಿ ಇಲ್ಲಿ.
ಮಾಡಿ ಮಾಡಿ ಸರ್.
ಶಾಯ್
ಮಾಡಿ ಕ್ರಾಚ್ ಆಗೈತೆ, ಸ್ಪಾಟ್ ಆಗೈತಾ ಮಾಡಿ ಸರ್.
ನನಗೆ ಡಿಪೋ ಮ್ಯಾನೇಜರ್ ನಂಬರ್ ಕೊಡ್ರಿ, ನಂಬರ್ ಕೊಡ್ರಿ ಡಿಪೋ ಮ್ಯಾನೇಜರ್ದು ನಿಮ್ದು. ಹಾ, ಜನಗಳು ಓಡಿಸ್ತಿದ್ದೀರಾ ಇಲ್ಲ ಮಳೆಲಿ ಹಾಳು ಮಾಡ್ಬಿಡ್ತೀರಾ ಜನಗಳನ್ನೆಲ್ಲ? ಲೋಡ್ ಐತೆ ಸರ್, ರ್ಯಾಶ್ ಡ್ರೈವಿಂಗ್ ಮಾಡ್ತಾನೆ. ಹಾ, ನಾಡಿ ನಡಿ, ಆಯ್ತು ಬಾ ಬಾ ಹೋಗೋಣ ಬಾ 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 ಹತ್ತು.
ಮೆಡಿಕಲ್ ಮಾಡ್ಸೋ ಬನ್ನಿ ಗೌರ್ಮೆಂಟ್ ಹಾಸ್ಪಿಟಲ್. ನಮ್ ಬಸ್ ಬಣ್ಣನೇ ಇಲ್ಲ ಇಲ್ಲಿ, ಬಣ್ಣ ಐತೆ ಅಂತ ಹೇಳ್ತೀರಾ.
ಇದೇನು ಸರ್ ಇದು? ಬನ್ನಿ ಸರ್, ಇದೇನು ಸರ್ ಇದು?
ಏನದು ಬಸ್ ಬಣ್ಣ ಇಲ್ದೆ ಇನ್ನೇನದು?
ಇದೇನು ಸರ್? ಅಣ್ಣ ಒಂದ್ ನಿಮಿಷ, ಇದು ಬಣ್ಣ ಅಲ್ವಾ ಅಣ್ಣ?
ಪೇಂಟ್ ಹೊಡ್ಕೊ ಬಂದಿದ್ದೀರಾ?
ಇದು ಬಣ್ಣ ಅಲ್ವಾ ಅಣ್ಣ ಇದು? ಅದು
ಇದು ಮಾತ್ರ ಏನ್ ಮಾಡ್ಬೇಕು ಹೇಳಿ ಸರ್ ನೀವೇ ಹೇಳಿ.
ನೀನ್ ನಿಲ್ಸ್ದ ಹೇಳು, ನೀವ್ ನಿಲ್ಲಿಸ್ದ ಮುಂದೆ ನೀನ್ ಹೊಡ್ಕೊಂಡು ಹೊಟ್ಟೋಗ್ಬಿಟ್ರ ಹಿಂಗೆ?
ತಪ್ಪಾಯ್ತು ಸಾರಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ, ರಿಕ್ವೆಸ್ಟ್ ಮಾಡಿ. ತಪ್ಪಾಯ್ತು ಅಂತ ಹೇಳಿದೀನಿ ಸರ್, ನೋಡಿ ಸರ್ ನನಗೆ ಗೊತ್ತಿಲ್ಲ, ನೀವು ಎಳೆದಿದ್ರೆ ಸರಿ, ತಪ್ಪಾಗೈತೆ ಮಾತಾಡಿದೆ, ತಪ್ಪಾಗಿದೆ, ನನಗೆ ತಪ್ಪಾಗೈತೆ ಹೋಲಿ, ತಪ್ಪು ತಪ್ಪಾಯ್ತು ತಪ್ಪಾಯ್ತು ಸರ್, ಸಾರಿ
ನೀನ್ ಎಲ್ಲಿ ಹೇಳಿಲ್ಲ ತಪ್ಪಾಯ್ತು ಅಂತಪ್ಪ. ನೀನ್ ಇವಾಗ ನಿಲ್ಸಿದ್ಮೇಲೆ ಹೇಳಿದ್ ನೀನು, ಇವಾಗ ಹೇಳಿದ್ದು ನಿಲ್ಸಿದ್ ಇವಾಗ ಆಯ್ತಾ? ನಾವ್ ನಿಲ್ಸು ಅಂತ ಹೇಳಿದ್ದು ನೀನ್ ನಿಲ್ಲಿಸ್ದ. ಸರ್ ನಿಲ್ಸಿದ್ರ ಕೇಳಿ ಸರ್, ಹತ್ರ ನಿಲ್ಲಿಸ್ತೀನಿ ಅಂತಂದ್ರು,
ಅಲ್ಲಿಂದ ನಿಲ್ಲಿಸಿ ಇಲ್ಲಿಗೆ ಬಂದ್ರು ಅನ್ನೋದು ಅಷ್ಟೇ
ಸರ್.
ಮುಂದೆ ಹೊಡ್ಕೊ
ಕೇಳ್ತಿರೋದು ನಾವು.
ಪ್ಯಾಸೆಂಜರ್ ತೊಂದ್ರೆ ತಪ್ಪಾಯ್ತು ಸಾರಿ ಅಂತ ಹೇಳಿದ್ದೀನಿ, ಪ್ಯಾಸೆಂಜರ್ ತೊಂದ್ರೆ ಐತೈತೆ.
ಬರ್ತಾವ್ರೆ ಸರ್, ಏನ್ ಮಾಡ್ಲಿ? ನೀವೆಲ್ಲೂ ಹೇಳಿಲ್ಲ. ಅವ್ರ ಕಂಡಕ್ಟರ್ ಕೇಳ್ರೆ
ಆಯ್ತು ಬಿಡಿ ಸರ್, ತಪ್ಪ
ಕಂಡಕ್ಟ್ರು ಎಲೆ ತೋಟದ ಹತ್ರ ನಿಲ್ಲಿಸ್ತೀವಿ ಅಂದ್ರು.
ನಿಲ್ಸ್ಬಿಟ್ರು ಸರ್, ಗೊತ್ತಾಗ್ಲಿಲ್ಲ ಅಂದ್ರಲ್ಲ ಬಿಡಿ.
ಸರ್, ಜನ ಜಾಸ್ತಿ ಗೊತ್ತಾನಿಲ್ಲ.
ಇಲ್ಲಿ ತನಕನು ಓವರ್ಟೇಕ್ ಮಾಡ್ಕೊಂಡು ಹೋಯ್ತವ್ರೆ.
ಆಯ್ತು, ಗೊತ್ತಾನಿಲ್ಲ ಬಿಡಿ ಸರ್, ತಪ್ಪಾಯ್ತು, ಕ್ಷಮಿಸ್ಬಿಡಿ ಸರ್, ಆಯ್ತು ಸರಿ ಸರ್, ಬಾಯ್, ತಪ್ಪಾಯ್ತು ಸರ್,
ಮತ್ತೆ ನಿಮ್ ನಂಬರ್ ಕೊಡಿ ಸರ್, ಆರ್ ಟಿ ಇವ್ರದ್ದು ನಿಮ್ ಡಿಪೋ ಮ್ಯಾನೇಜರ್ ನಂಬರ್ ಕೊಡಿ.
ತಪ್ಪಾಯ್ತು ಅಂತ ಹೇಳಿದ್ರೆ ಸರ್ ಇಷ್ಟೇ ಸರ್, ಬಿಡಿ ಸರ್, ಆಯ್ತು
ಆಯ್ತು ಸರ್, ಡಿಪೋ ಮ್ಯಾನೇಜರ್ ನಂಬರ್ ಕೊಡಿ, ನಿಮ್ ತಪ್ಪಿಲ್ಲ ತಾನೇ, ನಂಬರ್ ಕೊಡಿ ಸರ್. ಆಯ್ತು, ಡಿಪೋ ಮ್ಯಾನೇಜರ್ ನಂಬರ್ ಕೊಡಿ.
ಸರ್ ನಿಮ್ಗೆ ನಾವು ಕೇಳ್ತಿಲ್ವಾ?
ಇಲ್ಲ ನಾನು ಅಲ್ಲೇ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ಲಾ?
ನಾವು ಸಿಗ್ನಲ್ ಇಂದ ನಿಲ್ಸಿ ನಿಲ್ಸಿ ಅಂತ ಹೇಳ್ಕೊಂಡೆ ಬಂದಿದ್ದೀವಿ.
ಇಲ್ಲ, ನಿಮ್ ಡಿಪೋ ನಿಮ್ ಲೈನ್ದು ನಿಮ್ ಗಾಡಿ ನಂಬರ್ ಎಲ್ಲ ನಾನು ತೆಗಿಸ್ಬಿಟ್ಟು ನಾನು ಕಂಪ್ಲೇಂಟ್ ಮಾಡ್ಲಾ?
ನಿಲ್ಸಿ, ಕೈ ತೋರಿಸಿ ಎಲ್ಲ ತೆಗೆದ್ವಿ.
ತಪ್ಪಾಯ್ತು ಬಿಡಿ ಸರ್, ಓಲೆ
ನಿಮ್ ಡಿಪೋ ನಂಬರ್ ನಂಬರ್ ಕೊಡಿ ಸರ್ ನಂಗೆ ಅಷ್ಟೇ.
ತಪ್ಪಾಯ್ತು ಬಿಡಿ ಸರ್, ನೋಡಿ ಪ್ಯಾಸೆಂಜರ್ ನೋಡಿ ಸರ್,
ಡಿಪೋ ಮ್ಯಾನೇಜರ್ ನಂಬರ್ ಕೊಡಿ ಸರ್.
ಸರ್ ಬಿಡಿ ಆಯ್ತು, ಸಾರಿ ಕೇಳ್ತಾರಲ್ಲ
ಹಂಗೆಲ್ಲ ಸರ್ ಮಳೆ ನೋಡ್ಕೊಂಡ್ ಮಾಡ್ಕೊಂಡು
ನೋಡಿ ಸರ್, ನೀವು ನೀವು ಒಪ್ಪಿ
ಸರ್.
ಹೋಗ್ಬೇಕಲ್ವಾ ಸರ್?
ಸರ್.
ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ ಸರ್. ಅಲ್ಲಿಂದ ನಿಲ್ಲಿಸ್ಬೇಕಿತ್ತ ಇಲ್ವಾ? ನಾವು ರಿಂಗ್ ರೋಡಲ್ಲಿ ಹೋಗ್ಬೇಕಿತ್ತು, ರಿಂಗ್ ರೋಡಲ್ಲಿ ಹೋಗ್ಬೇಕಿತ್ತು.
ಇವಾಗ ಹಿಂಗ್ ಹೇಳ್ತಾರೆ ಸರ್, ಆಗ್ಲೇ ಹೆಂಗ್ ಮಾತಾಡ್ದ ಗೊತ್ತಾ ಸರ್?
ಏನಂದ್ರು ಅವರು?
ಇವಾಗ ಹಿಂಗಂದ, ಆಗ್ಲೇ ಹೆಂಗ್ ಮಾತಾಡ್ದ ಗೊತ್ತಾ ಅವನು?
ಇನ್ಶೂರೆನ್ಸ್ ಕ್ಲೈಮ್ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಲಿ, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಲಿ ಅಂತ ಮಾತಾಡಿದ್ದೇನು?
ಹಾ, ಓವರ್ ಆಗಿ ಮಾತಾಡ್ದೆ. ಅದ್ನೇ ಫಸ್ಟ್ ಮಾತಾಡ್ಬೇಕು ನೀನು.
ತಪ್ಪಾಯ್ತು ಅಣ್ಣ, ಗೊತ್ತಿದೆ ಸಾರಿ
ಆ ಈಗಂತೀಯ ಜನ ಸೇರಿದ್ಮೇಲೆ ಆಗ್ಲೇ ಅಲ್ಲೇ
ಅಲ್ಲೇ ಸಾರಿ ಅಂತ ಕೇಳ ಕೇಳಿದ್ರು
ಆಯ್ತು, ತಪ್ಪಾಯ್ತು ಬಿಡೋಣ ಸಾರಿ,
ಹೇಳಕ್ಕಾಗಲ್ವಾ ಇದೇ ಮಾತು?
ಬಿಡಿ ಸರ್, ಆಯ್ತು ಬಿಡಿ, ಬಿಟ್ಟಾಕಿ ಆಯ್ತು.
ತಪ್ಪಾಯ್ತು ಬಿಡೋಣ ಸರಿ ಅಣ್ಣ.
ಹಾ,
ಸಾರಿ ಕೇಳಿದಾರ ಬಿಡಿ ಮೇಡಮ್, ಆಯ್ತು ಬಿಡಿ ಮೇಡಮ್, ಆಯ್ತು.
ಓಲಿ ಬಿಡ ಮೇಡಮ್ ನಿಜ ಇದ್ರೆ ಎಲ್ಲಾರು ಬದುಕಿದಾರೆ ಪಾಪ, ಬದುಕಿದಾರೆ ಎಲ್ಲಾರು ನಿಜ ಇದ್ರ.
ಹಂಗಲ್ಲ ಸರ್, ಅದು ಕರೆಕ್ಟ್ ಹೇಳ್ಬೇಕು ಸರ್. ಓವರ್ ಆಗಿ ಆಗ್ತಾ ಇರ್ತಾರೆ, ಇನ್ನೇನ್ ಬಿಟ್ಬಿಡ್ತಾರ?
ನಾನು ಕೇಳ್ತಿರೋದು ಇಷ್ಟೇ ಅಂಕಲ್, ಅಲ್ಲೇ ನಿಲ್ಸ್ಬಿಟ್ಟು ಹಿಂಗಾಯ್ತು.
ಅಲ್ಲ ತಪ್ಪು ಬಿಡಿ ಹೋಗು ಅಂತಿದ್ದು ಅಷ್ಟೇ.
ಏನಂದ್ರು ಗೊತ್ತಾ? ಇಲ್ಲಿ ಬಂದ್ಬಿಟ್ಟು ವಿಡಿಯೋ ಪ್ರೂಫ್ ಐತೆ, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ ನಡಿ ನೋಡ್ತೀನಿ ನಾನು ಅಂದ್ರೆ ನಮಗ್ ಮಾತ್ ಬರಲ್ವಾ?
ಬಂದ್ಬಿಟ್ಟು ದೊಡ್ಡದಾಗಿ ಮಾತಾಡಿದ್ರೆ ಹೋಗೀಗ. ಅಲ್ಲ ಸರ್, ಅಲ್ಲೇ ಓವರ್ ಮಾತಾಡಿದ್ರು ಸರ್. ನಾನು ಅವರು ಅಲ್ಲೇನೆ
ಅವೆಲ್ಲ ಮಾತಾಡ್ಬಾರ್ದಾಯ್ತಾ?
ಏನಂದ್ರೆ ಹೇಳಿ ಅವರು?
ಅಂತ ಹೇಳಿದ್ರೆ ನಾನು ನಾನೇನು ಮಾತಾಡ್ಲಿಲ್ಲ.
ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ ನಡೀರಿ ಅಂತ ಯಾರು ಮಾತಾಡಿದ್ದು?
ಇವರು ಏನಂದ್ರು, ಇಬ್ರು ಆರ್ ಎಂ ಸಿ ಹತ್ರ ನಿಲ್ಲಿಸ್ತೀನಿ ಸರ್ ಅಂದ್ರು. ನಾನು ವೇಟ್ ಮಾಡ್ತಿದ್ದೀನಿ, ಓವರ್ಟೇಕ್ ಮಾಡ್ಕೊಂಡು ಓಡ್ತಾವನೆ ತರ ಓಡಿದ್ರೆ ಏನದು ತರ್ತಾನಪ್ಪ ನೀನು ಮತ್ತೆ?
ವಿಡಿಯೋ ಪ್ರೂಫ್ ಬೇಕಾ ಸರ್?
ಹಾ, ಇಲ್ಲಿ ಸಿಕ್ಕಾಕಂಡ ಹಿಂಗ್ ಅಂತೀಯ, ಇಲ್ಲಾಂದ್ರೆ ಏನಾದ್ರು ಹೊಡ್ಕ ಹೋಯ್ತಾ ಇರ್ತೀಯ. ನಾವು ಓಡ್ ಬರೋದ ಹಿಂದೆ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ನಿಲ್ಸ್ಬೇಕಾಗಿತ್ತು ನೀನು.
ಅದಲ್ದೆ ಡ್ರೈವಿಂಗ್ ಅಲ್ಲಿ ರೈಟ್ ಹ್ಯಾಂಡ್ ಅಲ್ಲಿ ಹಿಂಗ್ ಫೋನ್ ಇದೆ, ವಿಡಿಯೋ ಇದೆ.
ಹಾ, ನೀನು ಅದಕ್ಕೆ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ, ನೀನು ಈ ತರ ನಾಟಕ ಆಡ್ತೀಯ ಅಂದ್ಬಿಟ್ಟು.
ಈಗೇನ್ ಬೇಡ, ಹೋಗ್ತಾರದ ಅವ್ರ ಕಳ್ಸೋದಾ?
ಏನು?
ನಿನ್ಗೇನ್ ಅನ್ಸುತ್ತೆ ಅದ್ ಮಾಡು.
ಕಳಿಸ್ತೀವಿ ಕಳಿಸ್ತೀವಿ.
ಫಸ್ಟ್ ಸರ್, ನೀವು Accident ಮಾಡಿದ್ರೆ ಅಲ್ಲಿ ನಿಲ್ಸ್ಬಿಟ್ಟು ಮಾತಾಡೋದನ್ನ ಕೇಳಿ. ನಾವು ಬೇರೆ ರೂಟಲ್ಲಿ ಹೋಗ್ಬೇಕಾಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಇಲ್ಲ ಏನ್ ಮಾಡ್ತೀರಾ ಮಾಡಿ ಅನ್ಬಿಟ್ಟು ಲಾಸ್ಟ್ ಅಲ್ಲಿ ತಿರ್ಗೋದಲ್ಲ.
ಲೇ, ಇವ್ರಿಗೆ ಹೇಳಿಲ್ವೇನ್ರಿ? ಹಾ, ಇವ್ರಿಗೆ ಹೇಳಿದ್ಮೇಲೆ ನೀವ್ ಹೇಳ್ಬೇಕಲ್ವೇನ್ರಿ ಮತ್ತೆ? ಹಾ, ಹೇಳಿದ್ಮೇಲೆ ನೀವು ಅದೇ ಓವರ್ಟೇಕ್ ಮಾಡಿದ್ರಿ.
ಸರ್, ಮೇಡಮ್ ಹೇಳಿದ್ರು, ಅವ್ರಿಗೆ ಹೇಳಿದ್ರು.
ಹಾ, ಮತ್ತೆ ಹೇಳಿದ್ರು ತಾನೇ ಸರ್ ನಾವು.
ಜೋರು ಇಲ್ಲೇ ಬಂದು ಹೇಳಿದ್ರಿ ನೀವು.
ಸರ್, ಅದೆಲ್ಲ ಬಿಡಿ. ಇಲ್ಲಿ ಬಂದಾಗ ಏನಂದ್ರು ಅವರು? ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ ನಡೀರಿ, ಏನಾಗುತ್ತಾಗ್ಲಿ ನೋಡ್ಕೊಳ್ಳಿ ಅಂತ ಅಲ್ಲಿವರೆಗೂ ಹೋದಾಗ.
ಏನ್ ನಾನು ನೋಡಿಲ್ವಾ? ಮೆಡಿಕಲ್ ನೋಡ್ಲಿಲ್ವಾ ನಾನು?
ಜನ ಬಿಡಿ ಮೇಡಮ್, ಆಯ್ತಾ?
ಹಾ, ಈಗ ಮಕ್ಳವ್ರೆ, ರ್ಯಾಶ್ ಡ್ರೈವಿಂಗ್ ಮಾಡಕ್ ಮಕ್ಳು.
ಈಗ ಸರ್, ನಮ್ಗೆ ಏನಾದ್ರು ಆಗಿದ್ರೆ ನಮ್ಗೆ ನಮ್ಮನೇಲಿ ಕಾಯ್ತಾ ಇರಲ್ವಾ?
ಅದೇ ರ್ಯಾಶ್ ಡ್ರೈವಿಂಗ್ ಮಾಡ್ಬೇಕಾದ್ರೆ ಜನಗಳಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ ನಿಮ್ಗೆ? ಅಲ್ಲ ಅಮ್ಮ, ನಾನ್ ನಿಮಗ್ ತೊಂದ್ರೆ ಮಾಡ್ತೀನಿ ಅಮ್ಮ.
ಈಗ ನೀವ್ ಹೇಳಿ, ಅವ್ರು ಒಂಚೂರ್ ಆ ಕಡೆ ಲಾರಿ ಇತ್ತು, ನಾವ್ ಅಪ್ಪಚ್ಚಿ ಆಗಿದ್ರೆ ಇಬ್ರುವೆ. ಈಗ ನೀವ್ ಹೇಳಿ, ಆ ಕಡೆ ಲಾರಿನೂ ಇತ್ತು, ಅಮುಕ್ ಬಿಟ್ಟಿದ್ರೆ ನಮ್ನ.
ಏನ್ ಕೊಡಕ್ಕಲ್ಲ ಅಮ್ಮ, ಕರೆಕ್ಟಾಗಿ ಓಡ್ಸಿದ್ರೆ ಯಾಕೆ?
ಇವನ್ ಅಪ್ಪಚ್ಚಿ ಮಾಡಿದ್ರೆ ನಾವಿಬ್ರು ಸತ್ತಿದ್ರೆ ಆಮೇಲೆ ಕಾಂಪನ್ಸೇಷನ್ ಕೊಡಕ್ ಬರ್ತಿದ್ರಾ? ಕಾಮನ್ ಸೆನ್ಸ್ ಅದು. ಕಾರ್ ಇತ್ತು, ಅದೇ ಬೈಕ್ ಇದ್ದಿದ್ರೆ ಗಾಡಿ ಇದಕ್ಕೆ ಸಿಗಾಕೊಳ್ಳೋ ಚಕ್ರಕ್ಕೆ, ಅವಾಗ ಏನ್ ಮಾಡ್ಬೇಕಿತ್ತು?
ಎಲ್ಲ ಇದೆ ಸರ್.
ಹೇಳಿ, ಕಾರ್ ನಿಮ್ದೇ ಅಲ್ವಾ? ನೀವೇ ಹೇಳಿ, ಏನ್ ಹೇಳ್ತೀರಾ? ಹೇಳಿ, ಪರವಾಗಿಲ್ಲ. ಅವ್ರೇನು ಹೇಳಲ್ವಂತೆ. ಅಲ್ಲಿ ಮಾತ್ರ ಬಾರಿ ಮಾತಾಡ್ತಿದ್ರು. ಮಾಡೋದ್ ಮಾಡ್ಬಿಟ್ಟು ಇದು ನಂದಲ್ಲ, ಅದು ನಂದಲ್ಲ, ಆ, ಬಸ್ತು ಕಲರೇ ಇಲ್ಲ ಅಂತ ಹೇಳ್ತಿದ್ರು. ಕಲರ್ ಇರೋದ್ನು ತೋರಿಸ್ದೆ ಅಕ್ಕಪಕ್ಕದಲ್ಲಿ, ಅವರು ಒಪ್ಕೊಂಡ್ರು. ಎಂತ ಅಂದ್ರೆ ಒಂದು ಬಸ್ ಅವರು ಒಂದು ಸ್ವಲ್ಪ ಸಮಾಧಾನವಾಗಿ ಡ್ರೈವಿಂಗ್ ಮಾಡ್ಲಿಲ್ಲ ಅಂದ್ರೆ ಪಕ್ಕದಲ್ಲಿ ಹೋಗ್ತಿರೋ ನಮ್ಮಂಥವ್ರ ಜೀವನನೂ ಹಾಳಾಗುತ್ತೆ, ಬಸ್ಸಲ್ಲಿ ಹೋಗ್ತಿರೋರ್ ಜೀವನನೂ ಎಕ್ಕುಟ್ಟೋಗುತ್ತೆ. ಫಸ್ಟ್ ಏನ್ ಹೇಳೋದು ಅಂದ್ರೆ, ಗೌರ್ನಮೆಂಟ್ ಜಾಬ್ ಇದೆ ಅಂದ ತಕ್ಷಣ ತಲೆ ಮೇಲೆ ಹತ್ತಿ ಮೆರೆಯೋದಲ್ಲ. ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಅದೆಲ್ಲ ಶಾಶ್ವತನೇ ಅಲ್ಲ. ಅವನೇನಂತಾನೆ, ಇನ್ಶೂರೆನ್ಸ್ ಕ್ಲೈಮ್ ಮಾಡಿ, ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಅಂತ. ಇನ್ಶೂರೆನ್ಸ್ ಕ್ಲೈಮ್ ಮಾಡೋದೇನ್ ದೊಡ್ಡ ವಿಚಾರನಾ? ಬಟ್ ಹೋಗಿರೋ ಪ್ರಾಣ ಹೋದ್ಮೇಲೆ ಆಮೇಲೆ ಬಂದ್ಬಿಟ್ಟು ಇಲ್ಲ ತಪ್ಪಾಯ್ತು, ನನ್ನ ಕಡೆಯಿಂದ ಇಷ್ಟು ಕಾಂಪನ್ಸೇಷನ್ ಕೊಡ್ತೀನಿ ಅಂದಾಗ ಲಾಸು ಅವ್ರಿಗಾಗತ್ತಾ ಇಲ್ವೋ? ನಮ್ಮ ಜೀವನ ನಾವು ಸಾವಿರಾರು ಕನ್ಸುಗಳನ್ನ ಕಟ್ಕೊಂಡಿರ್ತೀವಿ, ಆ ಲಾಸ್ನ ಯಾರು ತುಂಬೋರಿರಲ್ಲ. ಅದು ಫಸ್ಟ್ ಕಾಮನ್ ಸೆನ್ಸ್, ಅದು ಎಲ್ರೂ ತಲೆಗೂ ಬರಬೇಕು. ಯಾರೇ ಆಗಲಿ, ಗೌರ್ನಮೆಂಟ್ ಜಾಬಲ್ಲಿ ಇರೋರೇ ಆಗಲಿ, ಪ್ರೈವೇಟ್ ಜಾಬಲ್ಲಿ ಇರೋರೇ ಆಗಲಿ, ಯಾರೇ ಡ್ರೈವಿಂಗ್ ಮಾಡಿದ್ರು ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು. ಅಕ್ಕಪಕ್ಕ ಏನಿದೆ, ಏನು ಬರ್ತಿದೆ, ಏನು ಹೋಗ್ತಿದೆ ಅಂತ. ಅದೆಲ್ಲ ಕಾಮನ್ ಸೆನ್ಸ್ ಇಲ್ಲದೆ ಮಾಡಿದ್ರೆ ಇವತ್ತಾದಂಗೆ ರೋಡಲ್ಲಿ ನಿಂತ್ಕೊಂಡು ಜಗಳನೂ ಆಡ್ಬೇಕಾಗತ್ತೆ, ಕಿರ್ಚು ಆಡ್ಬೇಕಾಗತ್ತೆ.
ಅವ್ರು ಅದೊಂಚೂರು ಅಲ್ಲೇ ನಿಲ್ಸಿ ಹಿಂಗಾಗಿದೆ ಈ ತರ ಅಂದಿದ್ರೆ ನಾವೆಂತಕ್ ಅವ್ರನ್ನ ಓವರ್ಟೇಕ್ ಮಾಡ್ಕೊಂಡ್ ಬರ್ತಾ ಇದ್ವಿ, ಅಡ್ಡ ಹಾಕ್ತಾ ಇದ್ವಿ? ಜಸ್ಟ್ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಏನಂತಾರೆ, ನನಗ್ ಗೊತ್ತೇ ಇಲ್ಲ ಅಂತಾರೆ.
ಅಂಥವ್ರಿಗೆಲ್ಲ ಮೊದಲನೇ ತಪ್ಪು ಏನಂದ್ರೆ ಡಿಪೋ ಮ್ಯಾನೇಜರ್ಗಳು ಅಂಥವ್ರನ್ನೆಲ್ಲ ತೆಗ್ದಾಕ್ಬೇಕು. ಅವ್ರಿಗೆ ಸರಿಯಾಗಿ ಡ್ರೈವಿಂಗ್ ಮಾಡಕ್ ಬರಲ್ಲ ಅಂದ್ರೆ. ಅವ್ನು ನಂಜನಗೂಡ್ ಡಿಪೋನಂತೆ.
ಹ್ಮ್ ಅದ್ರಲ್ಲಿ ಏನು ಕೊಡು ನಿನ್ ಡಿಪೋ ಮ್ಯಾನೇಜರ್ ನಂಬರು ಅಂದ್ರೆ ಅವಾಗ ಸಾರಿ ಬಂದಿದ್ದು.
ಹ್ಮ್.
ಅದಕ್ಕೂ ಮುಂಚೆ ನಡಿ ಏನಾಗತ್ತಾಗ್ಲಿ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಡ್ತೀನಿ. ಏನ್ ದುರಹಂಕಾರ ಗುರು, ನಾವು ಕಟ್ಟೋ ಟ್ಯಾಕ್ಸ್ನೇ ನಮ್ಗೆ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಡ್ತೀನಿ ಅಂತಾನೆ. ನಿಮ್ ಕಡೆನೂ ಯಾವ್ದೇ ರೀತಿ ಈ ತರ ತಪ್ಪಾಗಿದ್ರೆ ಅದನ್ನ ನೀವು ಕಂಪ್ಲೇಂಟ್ ಮಾಡಿ ವಿಚಾರಿಸಿ ಕೇಳಿ, ಬಿಡ್ಬೇಡಿ. ಯಾಕಂದ್ರೆ ಸಣ್ಣದಾಗಿ ಬಿಟ್ರೇನೆ ಅವ್ರು ಇವತ್ತು ಸಣ್ಣ ತಪ್ಪು ಮಾಡಿರೋದು ನಾಳೆ ಇನ್ನೊಬ್ರಿಗೆ Accident ಸಹ ಮಾಡ್ಬೋದು. ಆಮೇಲೆ ಹಿಂಗಾಯ್ತು ಅಂತ ಪಶ್ಚಾತ್ತಾಪ ಪಡೋದ್ ಬೇಡ. ಚಿಕ್ಕದ್ರಲ್ಲೇ ಎಲ್ಲ ಸರಿ ಮಾಡ್ಬೇಕು. ಸೊ ಇದು ವ್ಲಾಗ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ, ವ್ಲಾಗ್ ಆಗಿರ್ಲಿಲ್ಲ. ಬಟ್ ಇಂಥವ್ರ ತಪ್ಪನ್ನ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಇದನ್ನ ವ್ಲಾಗ್ ಆಗಿ ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.
ಲೋಕದ ಪಾರಿಜಾತವೇ.